ಕ್ರಿಶ್ಚಿಯನ್ ಧರ್ಮಶಾಸ್ತ್ರದಲ್ಲಿ ಮೆಸ್ಸಿಯಾ ಅನ್ನೋ ಪದ ಪದೇ ಪದೇ ಬರುತ್ತೆ ಅಲ್ವಾ? ಹಾಗಾದ್ರೆ ಈ ಮೆಸ್ಸಿಯಾ ಅಂದ್ರೆ ಯಾರು? ಅವರ ಪಾತ್ರವಾದ್ರೂ ಏನು? ಬನ್ನಿ, ಇವತ್ತು ಮೆಸ್ಸಿಯಾನ ಮೂರು ಪ್ರಮುಖ ಪಾತ್ರಗಳ ಬಗ್ಗೆ ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ. ಮೊದಲಿಗೆ ಈ ಮೆಸ್ಸಿಯಾ ಅನ್ನೋ ಪದ ಎಲ್ಲಿಂದ ಬಂತು ಅಂತ ನೋಡೋಣ. ಇದು ಮೂಲತಃ ಹೀಬ್ರೂ ಭಾಷೆಯ ಪದ. ಇದರ ಸರಳ ಅರ್ಥ ಅಭಿಷಿಕ್ತನು ಅಂತ. ಅಂದ್ರೆ ಒಂದು ವಿಶೇಷ ದೈವಿಕ ಕಾರ್ಯಕ್ಕಾಗಿ ಆಯ್ಕೆಯಾದವನು. ಹೌದು, ಈ ಅಭಿಷಿಕ್ತನ ಕೆಲಸವನ್ನ ಮೂರು ಮುಖ್ಯ ಭಾಗಗಳಾಗಿ ನೋಡ್ಬೋದು: ಪ್ರವಾದಿ, ಯಾಜಕ ಮತ್ತು ರಾಜ. ನೋಡೋಕೆ ಇವು ಮೂರು ಬೇರೆ ಬೇರೆ ಪಾತ್ರಗಳ ಥರ ಕಂಡ್ರೂ ಇವು ಒಂದಕ್ಕೊಂದು ಬೆಸ್ತ್ಕೊಂಡಿದಾವೆ. ಇವೆಲ್ಲ ಸೇರಿ ಸೃಷ್ಟಿಯಲ್ಲಿರೋ ಒಂದು ದೊಡ್ಡ ಸಮಸ್ಯೆಗೆ ಪರಿಹಾರ ಕೊಡುತ್ತೆ. ಸರಿ, ಹಾಗಾದ್ರೆ ಆ ಮೂರು ಪಾತ್ರಗಳಲ್ಲಿ ಮೊದಲನೆಯದನ್ನ ನೋಡೋಣ. ಅದುವೇ ಪ್ರವಾದಿಯ ಪಾತ್ರ. ಪ್ರವಾದಿಯ ಮೊದಲ ಕೆಲಸ ಏನ್ ಗೊತ್ತಾ? ಪಾಪ ಅಂದ್ರೆ ಏನು ಅನ್ನೋದನ್ನ ಎಲ್ಲರಿಗೂ ಸ್ಪಷ್ಟವಾಗಿ ಅರ್ಥವಾಗುವ ಹಾಗೆ ತೋರ್ಸೋದು. ಪ್ರವಾದಿಯಾಗಿ ಮೆಸ್ಸಿಯಾನ ಕೆಲಸ ಅಂದ್ರೆ ಸತ್ಯವನ್ನ ಜಗತ್ತಿಗೆ ತೋರ್ಸೋದು. ಹೇಗೆ ಒಂದು ಕತ್ತಲೆ ಕೋಣೆಗೆ ಬೆಳಕು ಬಂದ್ರೆ ಎಲ್ಲವೂ ಕಾಣಿಸುತ್ತೋ, ಅದೇ ರೀತಿ ದೇವರ ಮಾರ್ಗ ಯಾವುದು, ತಪ್ಪು ದಾರಿ ಯಾವುದು ಅಂತ ಸ್ಪಷ್ಟವಾಗಿ ತೋರಿಸ್ತಾರೆ. ಅಲ್ಲೊಂದು ಗೆರೆ ಎಳೆದ ಹಾಗೆ. ಇಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ಗಮನಿಸಬೇಕು. ಪ್ರವಾದಿ ಕೇವಲ ಸತ್ಯದ ಬಗ್ಗೆ ಮಾತಾಡೋರಲ್ಲ, ಅವರೇ ಬೆಳಕು. ಅಂದ್ರೆ ಅವರೇ ಸತ್ಯದ ಸ್ವರೂಪ. ಓಕೆ, ಪ್ರವಾದಿ ಪಾಪವನ್ನ ತೋರಿಸಿದ್ರು. ಈಗ ಮುಂದೇನು? ಅದಕ್ಕೆ ಪರಿಹಾರ ವೇಂಡಾವ? ಇಲ್ಲೇ ಮೆಸ್ಸಿಯನ ಎರಡನೇ ಪಾತ್ರ ಬರೋದು, ಮಹಾಯಾಜಕನ ಪಾತ್ರ. ಹಿಂದೆಲ್ಲ ಯಾಜಕರು ಪಾಪ ಪರಿಹಾರಕ್ಕಾಗಿ ಪ್ರಾಣಿ ಬಲಿ ಕೊಡ್ತಿದ್ರು. ಆದ್ರೆ ಮೆಸ್ಸಿಯ ಮಹಾಯಾಜಕನಾಗಿ ಅದಕ್ಕಿಂತ ಭಿನ್ನವಾದದ್ದನ್ನ ಮಾಡ್ತಾರೆ. ಬೇರೆ ಯಾವುದೋ ಬಲಿಯಲ್ಲ, ಬದಲಿಗೆ ತಮ್ಮನ್ನೇ ಒಂದು ಪರಿಪೂರ್ಣವಾದ ಕೊನೆಯ ಯಜ್ಞವಾಗಿ ಅರ್ಪಿಸ್ತಾರೆ. ಅಂದ್ರೆ ಇದರ ಅರ್ಥ ಏನು? ಈ ಆತ್ಮತ್ಯಾಗದಿಂದ ಸಿಗೋದು ತಾತ್ಕಾಲಿಕ ಪರಿಹಾರ ಅಲ್ಲ, ಬದಲಾಗಿ ಇದು ಶಾಶ್ವತವಾದ ಕ್ಷಮೆಗೆ ದಾರಿ ಮಾಡಿಕೊಡುತ್ತೆ. ಇದೇ ಇಲ್ಲಿರೋ ನಿರ್ಣಾಯಕ ಅಂಶ. ಇಷ್ಟೇ ಅಲ್ಲ, ಮೆಸ್ಸಿಯಾನ ಈ ಯಾಜಕತ್ವ ತುಂಬಾನೇ ವಿಶೇಷವಾದದ್ದು. ಇದು ಮೆಲ್ಕಿಜೆದೆಕ್ ಅನ್ನೋ ಒಬ್ಬ ನಿಗೂಢ ವ್ಯಕ್ತಿಯ ಕ್ರಮವನ್ನ ಅನುಸರಿಸುತ್ತೆ. ಇವೆರಡರ ನಡುವಿನ ವ್ಯತ್ಯಾಸ ನೋಡಿದ್ರೆ ವಿಷಯ ಇನ್ನೂ ಸ್ಪಷ್ಟವಾಗುತ್ತೆ. ನೋಡಿ, ಹಳೆಯ ಯಾಜಕತ್ವ ಅನ್ನೋದು ತಾತ್ಕಾಲಿಕ, ಅದು ಅಪೂರ್ಣವಾಗಿತ್ತು. ಆದ್ರೆ ಮೆಲ್ಚಿದೇದೆಕನ ಕ್ರಮದಲ್ಲಿ ಬರೋ ಈ ಯಾಜಕತ್ವ ಶಾಶ್ವತ ಮತ್ತು ಪರಿಪೂರ್ಣ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಮೆಲ್ಚಿದೇದೆಕ್ ರಾಜನೂ ಆಗಿದ್ದ, ಯಾಜಕನೂ ಆಗಿದ್ದ. ಇದು ನಾವು ಮೊನ್ನೆ ನೋಡ್ಬವ ಪಾತ್ರಕ್ಕೂ ಇದಕ್ಕೂ ಇರೋ ಸಂಬಂಧವನ್ನ ಸೂಚಿಸುತ್ತೆ. ಸರಿ, ಪ್ರವಾದಿ ಪಾಪವನ್ನ ತೋರಿಸಿದರು, ಯಾಜಕ ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿದರು. ಈಗ ಮೂರನೇ ಮತ್ತು ಕೊನೆಯ ಪಾತ್ರ, ಅದೇ ರಾಜನ ಪಾತ್ರ. ಅಂತಿಮ ಅಧಿಕಾರ ಚಲಾಯಿಸೋ ಪಾತ್ರ ಇದು. ರಾಜನಾಗಿ ಮೆಸ್ಸಿಯನಿಗೆ ಅಂತಿಮ ತೀರ್ಪು ಕೊಡುವ ಅಧಿಕಾರ ಇದೆ, ಹಾಗೆ ಆಳುವ ಅಧಿಕಾರವೂ ಇದೆ. ಇದು ಕೇವಲ ಒಂದು ಆಧ್ಯಾತ್ಮಿಕ ರಾಜ್ಯದ ವಿಷಯವಲ್ಲ, ಬದಲಿಗೆ ಇಡೀ ಸೃಷ್ಟಿಯ ಮೇಲಿರುವ ಪರಮೋಚ್ಚಾಧಿಕಾರದ ಬಗ್ಗೆ ಮಾತು. ಈ ಬಿರುದು ರಾಜಾದಿರಾಜ ಮತ್ತು ಕರ್ತಾದಿಕರ್ತ ಅಂತ ಇದೆಯಲ್ಲ, ಇದು ಮೆಸ್ಸಿಯನ್ನ ಸಂಪೂರ್ಣ ಅಧಿಕಾರವನ್ನ ಸಾರಿ ಹೇಳುತ್ತೆ. ಬೇರೆ ಎಲ್ಲಾ ಶಕ್ತಿಗಳಿಗಿಂತ ಆತನೇ ಸರ್ವಶ್ರೇಷ್ಠ ಅನ್ನೋದನ್ನ ಇದು ಸ್ಪಷ್ಟಪಡಿಸುತ್ತೆ. ಇಲ್ಲಿಯವರೆಗೆ ನಾವು ಈ ಮೂರು ಶಕ್ತಿಶಾಲಿ ಪಾತ್ರಗಳನ್ನ ನೋಡಿದ್ವಿ: ಪ್ರವಾದಿ, ಯಾಜಕ, ರಾಜ. ಆದ್ರೆ ಇವೆಲ್ಲದರ ಹಿಂದಿರೋ ದೊಡ್ಡ ಉದ್ದೇಶವಾದ್ರೂ ಏನು? ಈ ಇಡೀ ಯೋಜನೆಯ ಹಿಂದಿನ ಯಾಕೆ ಅನ್ನೋ ಪ್ರಶ್ನೆಗೆ ಈಗ ಉತ್ತರ ಹುಡ್ಕೋಣ. ಯಾಕೆ ಒಬ್ಬ ಪ್ರವಾದಿ ಬಂದು ಪಾಪವನ್ನ ತೋರಿಸ್ಬೇಕು? ಯಾಕೆ ಒಬ್ಬ ಯಾಜಕ ಅದಕ್ಕೆ ಪ್ರಾಯಶ್ಚಿತ್ತ ಮಾಡಬೇಕು? ಮತ್ತೆ ಯಾಕೆ ಒಬ್ಬ ರಾಜ ಬಂದು ಅದನ್ನ ಜಯಿಸ್ಬೇಕು? ಇದೆಲ್ಲದರ ಕೊನೆಯ ಗುರಿ ಏನು? ಇದರ ಮೂಲ ಉದ್ದೇಶ ತುಂಬಾನೇ ಸರಳವಾಗಿದೆ. ನಿಜವಾದ ವಿಧೇಯತೆ ಭಯದಿಂದ ಬರೋದಿಲ್ಲ, ಅದು ಪ್ರೀತಿಯಿಂದ ಮಾತ್ರ ಬರಲು ಸಾಧ್ಯ. ಸೃಷ್ಟಿಯಲ್ಲಿರುವ ಜೀವಿಗಳು ದೇವರನ್ನ ತಮ್ಮ ಸ್ವಂತ ಇಚ್ಛೆಯಿಂದ, ಪ್ರೀತಿಯಿಂದ ಆಯ್ಕೆ ಮಾಡಿಕೊಳ್ಳುವಂತೆ ಮಾಡೋದೇ ಅಂತಿಮ ಗುರಿ. ಆ ಮೂಲಕ ಸೃಷ್ಟಿಯನ್ನ ಪರಿಪೂರ್ಣಗೊಳಿಸೋದು. ಆದರೆ ಪ್ರೀತಿಯಿಂದ ಆಯ್ಕೆ ಮಾಡಬೇಕು ಅಂದ್ರೆ ಮೊದಲು ದೇವರ ಬಗ್ಗೆ ಇರೋ ಎಲ್ಲಾ ಅನುಮಾನಗಳು ದೂರ ಆಗ್ಬೇಕು ಅಲ್ವಾ? ಮನಸ್ಸಲ್ಲಿ ಅನುಮಾನ ಇಟ್ಕೊಂಡು ಪೂರ್ತಿಯಾಗಿ ಪ್ರೀತಿಸೋಕಾಗಲ್ಲ. ಹಾಗಾಗಿ ಆ ಪ್ರೀತಿ ಸಾಧ್ಯವಾಗಬೇಕಂದ್ರೆ ಮೊದಲು ಈ ಸಂದೇಹಗಳನ್ನೇ ಇಲ್ಲವಾಗಿಸ್ಬೇಕು. ಹಾಗಾದ್ರೆ ಆ ಅನುಮಾನಗಳನ್ನ ದೂರ ಮಾಡೋದು ಹೇಗೆ? ಇಲ್ಲೇ ಸಮಯಗ್ಲಾವನ ವಿಷಯ ಬರೋದು. ದೇವರು ತಾನೇ ಒಂದು ಜೀವಿಯಾಗಿ ಈ ಭೂಮಿಗೆ ಬರೋದು. ಹೀಗೆ ಮಾಡೋದ್ರಿಂದ ದೇವರು ಎಲ್ಲೋ ದೂರದಲ್ಲಿರೋ ಒಂದು ಶಕ್ತಿ ಅನ್ನೋ ಭಾವನೆ ಹೋಗಿ ನಮ್ಮ ಜೊತೆಗೇ ಇರೋ, ನೋಡಬಹುದಾದ, ಕೇಳಬಹುದಾದ ಒಬ್ಬ ವ್ಯಕ್ತಿಯಾಗ್ತಾರೆ. ಅದರಲ್ಲೂ ಮುಖ್ಯವಾಗಿ ಶಿಲುಬೆಯ ಮೇಲಿನ ಆ ಮರಣ ಇದೆಯಲ್ಲ, ಅದನ್ನ ದೇವರ ಪ್ರೀತಿಯ ಅಂತಿಮ ಸಾಕ್ಷಿ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಮನುಷ್ಯರು ಒಳ್ಳೆಯವರಾಗಿದ್ದಾಗ, ಯೋಗ್ಯರಾಗಿದ್ದಾಗ ಆ ಪ್ರೀತಿ ಸಿಕ್ಕಿದ್ದಲ್ಲ, ಬದಲಿಗೆ ನಾವು ಪಾಪಿಗಳಾಗಿದ್ದಾಗಲೇ ಆ ಪ್ರೀತಿ ವ್ಯಕ್ತವಾಯಿತು. ಹಾಗಾಗಿ ಇದೊಂದು ಸರಳವಾದ ಹಂತ ಹಂತದ ಪ್ರಕ್ರಿಯೆ. ಮೊದಲು ದೇವರು ಜೀವಿಯಾಗಿ ಬಂದು ತನ್ನ ಪ್ರೀತಿಯನ್ನ ತೋರಿಸ್ತಾರೆ. ಅದನ್ನ ನೋಡಿದ ಜೀವಿಗಳ ಅನುಮಾನ ದೂರ ಆಗತ್ತೆ. ಅನುಮಾನ ಹೋದ ಮೇಲೆ ಅವರು ಭಯವಿಲ್ಲದೆ ದೇವರನ್ನ ಪ್ರೀತಿಸಲು ಶುರು ಮಾಡ್ತಾರೆ. ಆ ಪ್ರೀತಿಯ ಮೂಲಕ ಅವರ ಸ್ವಂತ ಇಚ್ಛೆ ಪರಿಪೂರ್ಣ ಆಗುತ್ತೆ. ಕೊನೆಗೆ ಮತ್ತೆಂದೂ ಪಾಪ ಮಾಡದ ಒಂದು ಸೃಷ್ಟಿ ಪೂರ್ಣಗೊಳ್ಳುತ್ತೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ದೇವರು ಜೀವಿಯಾಗಿ ಬಂದ ಈ ಇಡೀ ಘಟನೆಯನ್ನ ನಾವು ಕೇವಲ ಅಧಿಕಾರ ಅಥವಾ ನ್ಯಾಯತೀರ್ಪಿನ ದೃಷ್ಟಿಯಿಂದ ನೋಡ್ಬೇಕಾ, ಅಥವಾ ಇದು ಸೃಷ್ಟಿಯ ಹೃದಯವನ್ನ ಗೆಲ್ಲಲಿಕ್ಕಾಗಿ ಮಾಡಿದ ಪ್ರೀತಿಯ ಒಂದು ದೊಡ್ಡ ಪ್ರದರ್ಶನ ಅಂತ ನೋಡ್ಬೇಕಾ? ಯೋಚಿಸಬೇಕಾದ ವಿಷಯ.